Hello hi friends, welcome our channel Vidya Saviruchi. ಇವತ್ತು ನಮ್ಮ ಚಾನಲ್ ಇವತ್ತು ನಮ್ಮ ಮನೇಲಿ ಬಿಳಿ ಹೋಳಿಗೆ ಹಾಗೆ ಬೀನ್ಸ್ ಪಲ್ಯ ಮಾಡ್ಕೊಂಬರ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ. ನಾವು ಹೋಳಿಗೆ ಮಾಡಿದಾಗೆಲ್ಲ ಬಿಳಿ ಹೋಳಿಗೆನೂ ಮಾಡ್ತೀವಿ. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಲ್ಲರೂ ಸ್ವಲ್ಪ ಸ್ವೀಟ್ ತಿಂದಾಗ ಸ್ವಲ್ಪ ಖಾರ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡಿ ನೋಡ್ಬೋದು. ನಾವು ಮೈದಾ ಹಿಟ್ಟು ತೊಗೊಂಡಿದ್ದೀವಿ ನೋಡಿರಿ ಫ್ರೆಂಡ್ಸ್. ಈ ಬೌಲಲ್ಲಿ ಮೂರು ಬೌಲು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ನಿಮಗೆ ಅಷ್ಟು ಮೈದಾ ಹಿಟ್ಟು ತೊಗೋಬೋದು. ಹಾಗೆ ಸೇಮ್ ಹೋಳಿಗೆ ರೀ ಯಾವ ರೀತಿ ಕಲಿಸ್ತೀವಲ್ಲ ಅದೇ ರೀತಿ ಸೇಮ್ ಪ್ರೊಸೆಸ್ಸು ಇದ್ರ ಹೋಳಿಗೆ ಅದೇ ರೀತಿ ಮೈದಾ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಚಿರೋಟಿ ರವೆ ಹಾಕಿರ್ತೀವಿ ಅಷ್ಟು. ನಿಮಗೆ ಚಿರೋಟಿ ರವೆ ಸ್ಕಿಪ್ ಬೇಕಾದರೆ ಮಾಡ್ಬೋದು. ನೋಡಿರಿ, ನಾವು ಮೈದಾ ಹಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ನೆನೆಸೋಕ್ಕೆ ಇಟ್ಬಿಡ್ತೀವಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು. ನೋಡಿರಿ ಯಾವ ರೀತಿ ಮೆತ್ತಗೆ ಕಲಸಿ ರೆಡಿ ಮಾಡಿ ಇಟ್ಕೋಬೇಕು ಈ ರೀತಿ. ನೋಡಿರಿ, ಆಮೇಲೆ ಇಷ್ಟು ನೋಡಿರಿ, ಇಷ್ಟು ಮೈದಾ ಹಿಟ್ಟು ಹಿಂಗೆ ರೆಡಿ ಇರಬೇಕು. ನಾವು ಎಣ್ಣೆ ಹಾಕಿ ಸ್ಮೂತಾಗಿ ಕಲಸಿ ರೆಡಿ ಮಾಡಿ ಸ್ವಲ್ಪ ಹೊತ್ತು ನೆನ್ಸೋಕೆ ಇಡಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಅದನ್ನ ಸೈಡಿಗೆ ಇಟ್ಬಿಡ್ತೀವಿ. ಹಾಗೆ ಇದಕ್ಕೆ ಆ್ಯಡ್ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ಉಪ್ಪು ಹಾಗೆ ಒಂದು ಸ್ವಲ್ಪ ನೀರು, ನೀರು ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ತೀವಿ. ಸೇಮ್ ನೀವು ಮುದ್ದೆ ಯಾವ ರೀತಿ ಮಾಡ್ತೀರಲ್ಲ ಅದೇ ರೀತಿ ಪ್ರೊಸೆಸ್ ಇದು. ಅಕ್ಕಿ ಹಿಟ್ಟನ್ನು ಫಿಲ್ ಮಾಡಬೇಕು ಅದ್ರೊಳಗೆ. ನೋಡಿರಿ, ಚೆನ್ನಾಗಿ ನೀರು ಕುದಿಯಾದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಹಿಟ್ಟು ಬೆಂದಿರುತ್ತೆ. ಅದನ್ನು ಚೆನ್ನಾಗಿ ಕೈ ಆಡ್ಬಿಟ್ಟು ಕೆಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ನಾದಬೇಕು ಫ್ರೆಂಡ್ಸ್. ಇದು ಈ ಥರ ಉಂಡೆ ಥರ ಮಾಡ್ಕೋಬೇಕು. ಹಾಗೆ ಮೈದಾ ಹಿಟ್ಟು ಸಹಿತ ನಮ್ದು ಇವಾಗ ನೆಂದಿದೆ ನೋಡಿರಿ, ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ನೆಂದಿದೆ. ಅದು ಒನ್ ಆ್ಯಂಡ್ ಹಾಫ್ ಅವರ್ ಬಿಡಬೇಕು. ಹಾಗೆ ಮ ಈಗ ಅಕ್ಕಿ ಹಿಟ್ಟು ರೆಡಿಯಾಗಿದೆ ನೋಡಿರಿ. ನಾವು ಒಂದು ಶೀಟ್ ತೊಗೊಂಡಿದ್ದೀವಿ, ಹೋಳಿಗೆ ಶೀಟು. ಅದರಲ್ಲಿ ನಾವು ಮಾಡ್ತಾ ಇರೋದು ಕೈಯಲ್ಲೇ ನಾವು ಮೈದಾ ಹಿಟ್ಟನ್ನು ರೌಂಡ್ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ತೊಗೊಂಡು ಅದನ್ನು ಫಿಲ್ ಮಾಡ್ಕೊತೀವಿ. ಇದನ್ನು ಹೂರ್ಣ ತುಂಬ್ತಾರಲ್ಲ ಅದೇ ರೀತಿಯಾಗಿ ತುಂಬಿಟ್ಟು ಹೋಳಿಗೆ ತಟ್ಟಂಗೆ ತಟ್ಟೋದು ಫ್ರೆಂಡ್ಸ್. ಇದು ನೋಡಿರಿ ಯಾವ ರೀತಿಯಾಗಿ ತುಂಬ್ತಾಯಿದ್ದೀವಿ. ಒಂಚೂರು ಕೈಗಂಟಲ್ಲ, ಅದು ಮೈದಾ ಹಿಟ್ಟು ಚೆನ್ನಾಗಿ ನೆಂದಿರಬೇಕು. ಹಂಗಿದ್ರೆ ಸಹಿತ ಇದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಅದೇ ರೀತಿ ಮಾಡ್ತಾಯಿದ್ದೀವಿ. ಈ ಥರ ಉಂಡೆಗಳು ಮಾಡಿ ಇಟ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಅದೇ ರೀತಿ ಮತ್ತೆ ತೊಟ್ಕೊತ ಹೋಗೋದು. ಅದು ಕೈಯಲ್ಲಿ ಪ್ರ ಸ್ವಲ್ಪ ಪ್ರೆಸ್ ಮಾಡಿದ್ಮೇಲೆ ಆಮೇಲೆ ಲಟ್ಟಣಿಗೆ ತೊಗೊಂಡು ಸ್ವಲ್ಪ ಎಣ್ಣೆ ಸವರಿ ಅದಕ್ಕೆ ಸ್ವಲ್ಪ ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೇಕು. ಅಂದರೆ ಇದು ಫುಲ್ ತಳ್ಳಗಿದ್ರೆ ಚೆನ್ನಾಗಿರುತ್ತೆ. ನಮ್ದು ಹಂಚು ಬಿಸಿ ಆದ ತಕ್ಷಣ ನಾವು ಹೋಳಿಗೆ ಶೀಟಿಂದ ಇದ್ರೊಳಗೆ ಹಾಕಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮದು ಬಿಳಿ ಹೋಳಿಗೆ. ತುಂಬ ಟೇಸ್ಟಿಯಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ತುಂಬ ಮಕ್ಕಳು ಸಹಿತ ಇಷ್ಟಪಟ್ಟು ತಿಂತಾರೆ. ನೋಡಿರಿ ಯಾವ ರೀತಿಯಾಗಿದೆ, ಸೇಮ್ ಪರೋಟ ಥರ ಕಾಣಿಸುತ್ತೆ ಇದು. ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಸ್ವಲ್ಪ ಖಾರದ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ. ಉಪ್ಪು ಅಷ್ಟೇ ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಖಾರ ಖಾರವಾಗಿರೋ ಪಲ್ಯಗಳು ಬೇಕು ಇದಕ್ಕೆ. ಬದನೆಕಾಯಿ ಪಲ್ಯ, ಬೀನ್ಸ್ ಪಲ್ಯ ಈ ರೀತಿಯಾಗಿರೋದು ಬೇಕು ನೋಡಿರಿ. ಮತ್ತೆ ಇನ್ನೊಂದು ಮಾಡ್ತಾಯಿದ್ದೀವಿ. ಅಷ್ಟೇ ಅಕ್ಕಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಇದಕ್ಕೆ ಮೈದಾ ಹಿಟ್ಟನ್ನು ನೀಟಾಗಿ ಪ್ರೆಸ್ ಮಾಡಿಕೊಂಡು ನೀಟಾಗಿ ರೌಂಡ್ ಮಾಡಿ ಮತ್ತೆ ಅದೇ ರೀತಿ ಪ್ರೊಸೆಸ್ಸಲ್ಲಿ ಮತ್ತೆ ಲಟ್ಟಿಸ್ಬಿಡ್ತೀವಿ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಲಟ್ಟಿಸ್ಕೋಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ತೆಳುವಾಗಿ ಲಟ್ಟಿಸ್ಬೇಕು, ದಪ್ಪ ಮಾಡಬಾರ್ದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಬರುತ್ತೆ ತೆಳ್ಳಗೆ ಹಾಕಿದರೆ. ಹಾಗೆ ಇದಕ್ಕೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡ್ರಿ. ನೋಡಿರಿ, ನಾವು ಬೀನ್ಸ್ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಎರಡು ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದೆರಡು ಹಸಿಮೆಣ್ಸಿಕಾಯಿ, ಹುಚ್ಚೆಳ್ಳು ಪೌಡ್ರು, ಸಾಂಬಾರು ಪೌಡ್ರು ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ನೋಡಿರಿ, ನಾವು ಬೀನ್ಸನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀವಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದು ಫ್ರೈ ಆದ ತಕ್ಷಣ ನಾವು ನಾವೊಂದು ಬಾಣಲಿಯಲ್ಲಿ ಕರಿಬೇವು ಹಾಕಿ ಎಣ್ಣೆ ಚಟಪಟ ಅಂತ ಸಿಡಿದ್ಮೇಲೆ, ಸಾಸಿವೆ ಅಂತ ಚಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಇವನ್ನೆಲ್ಲ ಹಾಕಬೇಕು. ಸ್ವಲ್ಪ ಸ ಅದು ಫ್ರೈ ಆದ ತಕ್ಷಣ ಈಗ ಈರು ಹಸಿಮೆಣ್ಸಿಕಾಯಿನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಬ್ರೌನ್ ಕಲರ್ ಬಂದ ತಕ್ಷಣ ನಾವು ಈರುಳ್ಳಿ ಸಹಿತ ಇದಕ್ಕೆ ಆ್ಯಡ್ ಮಾಡಿ ನೋಡಿರಿ, ಈ ಥರ ಕೈ ಆಡಿಸ್ತಾ ಇರಬೇಕು. ಈ ಥರ ಕೈ ಆಡಿಸಿದ ಮೇಲೆ ನಾವು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀವಿ. ಈ ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗೋ ಹುಳಿ ಅಂಶ ಬಿಟ್ಕೊಳೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಈ ಬೀನ್ಸ್ ಫ್ರೈ ಮಾಡಿರ್ತೀವಲ್ಲ, ಅದನ್ನು ಫುಲ್ ಇದ್ರೊಳಗೆ ಹಾಕ್ಬಿಡ್ಬೇಕು. ಇವಾಗ ಬೀನ್ಸ್ ಪಲ್ಯ is ready ಆಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಬೀನ್ಸ್ ಪಲ್ಯ. ಸ್ವಲ್ಪ ನೀರು ಅದಕ್ಕೆ ಆ್ಯಡ್ ಮಾಡಿದರೆ ಬೀನ್ಸ್ ಸ್ವಲ್ಪ ಬೇಯೋವರೆಗೂ ಅಷ್ಟೇ. ಇದು ಉಪ್ಪು ಅದೆಲ್ಲ ಹಾಕ್ಕೋಬೇಕಲ್ಲ, ಸ್ವಲ್ಪ ತಟ್ಟೆ ಮುಚ್ಚಿಬಿಡಬೇಕು. ಒಂದು ಹತ್ತು ನಿಮಿಷ ಬಿಟ್ಟರೆ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಸಾಮಗ್ರಿಗಳು ಸಾಂಬಾರು ಪೌಡ್ರು ಒಂದೆರಡು ಸ್ಪೂನು, ಹಾಗೆ ಒಂದೆರಡು ಸ್ಪೂನ್ ಹುಚ್ಚೆಳ್ಳು ಪೌಡ್ರ್ ಹಾಕ್ತಾಯಿದ್ದೀವಿ. ಒಬ್ಬರು ಒಂದು ಕಡೆ ಕುಶಣಿ ಪುಡಿ ಅಂತಾರೆ, ನಾವು ಹುಚ್ಚೆಳ್ಳು ಪುಡಿ ಅಂತ ಈ ಕಡೆ ಬೆಂಗಳೂರು ಸೈಡೆಲ್ಲ ಅಂತಾರೆ. ನೋಡಿರಿ, ಈ ರೀತಿ ಆದಮೇಲೆ ಪಲ್ಯ is ready ಆಗುತ್ತೆ.
ಹಾಗೆ ಇವತ್ತು ನಮ್ಮ ರೆಸಿಪಿ ನೈಟು ಬಿಳೆ ಹೋಳಿಗೆ ಬೀನ್ಸ್ ಪಲ್ಯ. ನನ್ನ ಮಗಳು ಎಷ್ಟು ಚೆನ್ನಾಗಿ ಸೂಪರ್ ಅಂತ ಹೇಳ್ತಿದ್ದಾಳೆ ನೋಡಿರಿ, ಎಷ್ಟು ಚೆನ್ನಾಗಿದೆ. ಈಗ ತುಂಬ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.